Kartika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ದಿನ ನಾಲ್ಕರ ಜಪ ಓಂ ಸೋಮನಾಥಾಯ ನಮಃ, ಓಂ ಸೋಮನಾಥಾಯ ನಮಃ, ಓಂ ಸೋಮನಾಥಾಯ ನಮಃ. ಈ ಕಾರ್ತಿಕ ಮಾಸವನ್ನ ಚಾತುರ್ಮಾಸದ ಕೊನೆಯ ತಿಂಗಳು ಅಂತ ಹೇಳಲಾಗುತ್ತೆ. ಈ ಮಾಸದಿಂದ ದೈವಿಕ ಶಕ್ತಿಗಳು ವಿಶೇಷವಾದ ಬಲವನ್ನ ಪಡೆದುಕೊಳ್ಳುತ್ತೆ. ಈ ತಿಂಗಳು ಸಂಪತ್ತು ಮತ್ತು ಧರ್ಮ ಎರಡಕ್ಕೂ ಸಂಬಂಧಿಸಿದ ಪ್ರಯೋಗಗಳನ್ನು ಹೇಳಲಾಗುತ್ತೆ. ಈ ಮಾಸದ ಮಹತ್ವ ಮತ್ತು ದಾನ ಕುರಿತು ಹೇಳೋದಾದರೆ ಎಷ್ಟೊಂದಿದೆ ಅಂತ ಹೇಳಲಾಗುತ್ತೆ. ಈ ಕಾರ್ತಿಕ ಮಾಸದ ಇತಿಹಾಸ ಹೇಳಬೇಕು ಅಂದರೆ, ಕಾರ್ತಿಕ ಮಾಸದ ಅವಧಿಯಲ್ಲಿ ಶಿವನ ಮಗನಾದ ಕಾರ್ತಿಕೇಯ ತಾರಕಾಸುರ ರಾಕ್ಷಸನನ್ನ ಸಂಹಾರ ಮಾಡ್ತಾನೆ. ಈ ಕಾರಣಕ್ಕಾಗಿ ಹಿಂದೂ ಕ್ಯಾಲೆಂಡರ್ನ ಎಂಟನೇ ಮಾಸವನ್ನ ಕಾರ್ತಿಕೇಯನ ಹೆಸರಿಗೆ ಅನುಗುಣವಾಗಿ ಕಾರ್ತಿಕ ಮಾಸ ಅಂತ ಕರೆಯಲಾಗತ್ತೆ ಅಂತ ಹೇಳಲಾಗತ್ತೆ. ಕಾರ್ತಿಕ ಎಂದರೆ ವಿಜಯವನ್ನ ನೀಡುವವನು ಅಂತ ಅರ್ಥ. ಕಾರ್ತಿಕ ಮಾಸದಲ್ಲಿ ತಪಸ್ಸು ಮತ್ತೆ ಉಪವಾಸವನ್ನು ಮಾಡೋದು ಹೆಚ್ಚಿನ ಫಲದಾಯಕ ಅಂತ ಹೇಳ್ತಾರೆ. ಈ ಮಾಸದಲ್ಲಿ ದೀಪ ಹಚ್ಚೋದು, ದೀಪದಾನದ ಜೊತೆಯಲ್ಲಿ ದೇವರ ಪೂಜೆ, ಶಿವನ ಪೂಜೆ ಮಾಡೋದ್ರಿಂದ ವ್ಯಕ್ತಿಯ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳಲಾಗತ್ತೆ. ಈ ಕಾರ್ತಿಕ ಸ್ನಾನದ ಮಹತ್ವ ಇನ್ನೊಂಥರ ಹೇಳೋದಾದ್ರೆ, ಕಾರ್ತಿಕ ಮಾಸದ ಪೌರ್ಣಿಮೆ ದಿನ ಮಹಾದೇವ ಶಿವ ರಾಕ್ಷಸ ತ್ರಿಪುರಾಸುರನನ್ನ ಕೊಂದ, ಮತ್ತೆ ಭಗವಾನ್ ವಿಷ್ಣು ಮತ್ಸ್ಯ ಅವತಾರವನ್ನ ತಾಳ್ದ. ಕಾರ್ತಿಕ ಮಾಸದಲ್ಲಿ ವಿಷ್ಣು ಮತ್ಸ್ಯ ಅವತಾರದಲ್ಲಿ ನೀರಿನಲ್ಲಿ ವಾಸ ಮಾಡ್ತಾ ಇರ್ತಾನೆ. ಇಂತಹ ಪರಿಸ್ಥಿತಿಯಲ್ಲಿ ಸೂರ್ಯೋದಯಕ್ಕೆ ಮೊದಲು ನದಿ ಅಥವಾ ಕೊಳದಲ್ಲಿ ಸ್ನಾನ ಮಾಡಿ ಕಾರ್ತಿಕ ಮಾಸದಲ್ಲಿ ದಾನ ಮಾಡಿದ್ರೆ ವೈಕುಂಠ ಲೋಕ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಅಂದ್ರೆ ಈ ರೀತಿ ಮಾಡೋ ವ್ಯಕ್ತಿ ಪಾಪದಿಂದ ಮುಕ್ತಿಯನ್ನ ಪಡ್ಕೊಳ್ತಾನೆ ಅಂತ. ಈ ಕಾರ್ತಿಕ ಮಾಸದಲ್ಲಿ ಗಂಗಾ ಸ್ನಾನ ಮಾಡೋದಕ್ಕೆ ದೇವತೆಗಳೇ ಭೂಮಿಗೆ ಬರ್ತಾರೆ ಅಂತ ಕೂಡ ಹೇಳ್ತಾರೆ. ಮತ್ತೆ ಈ ಕಾರ್ತಿಕ ಮಾಸದಲ್ಲಿ ದಾನ ಮಾಡೋದ್ರಿಂದ ಪ್ರಯೋಜನ ಏನು ಅಂತ ಹೇಳೋದಾದ್ರೆ, ಈ ಮಳೆಗಾಲ ಅಂತ್ಯಗೊಂಡು ಚಳಿಗಾಲ ಅನ್ನೋದು ಕಾರ್ತಿಕ ಮಾಸದೊಂದಿಗೆ ಆರಂಭ ಆಗತ್ತೆ. ಇಂಥ ಪರಿಸ್ಥಿತಿಯಲ್ಲಿ ಈ ಮಾಸದಲ್ಲಿ ಅಗತ್ಯ ಇರುವವರಿಗೆ ಹೊದಿಕೆ ಮತ್ತೆ ಒಂದು ಉಣ್ಣೆಯ ಬಟ್ಟೆ ಅಂದರೆ ಉಲ್ಲನ್ ಕ್ಲಾತ್ಸು, ಬ್ಲ್ಯಾಂಕೆಟ್ಸು ಈ ರೀತಿ ದಾನ ಮಾಡಬೇಕು ಅಂತ ಹೇಳ್ತಾರೆ. ಅದರ ಜೊತೆಯಲ್ಲಿ ನಿರ್ಗತಿಕರಿಗೆ ಅಥವಾ ಬಡವರಿಗೆ ಹಣ, ಧಾನ್ಯ, ಬಟ್ಟೆ ಈ ರೀತಿ ಅವರಿಗೆ ಅವಶ್ಯಕತೆ ಇರುವಂಥ ವಸ್ತುಗಳನ್ನು ದಾನ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದರ ಜೊತೆಯಲ್ಲಿ ಗೋಶಾಲೆಗೆ ಹಸುಗಳ ಸೇವೆ ಮಾಡಲಿಕ್ಕೆ ಹಣ, ಹಸುವನ್ನು ನೋಡ್ಕೊಳ್ಳಿಕ್ಕೆ ಹಣ ಅಥವಾ ಒಂದು ಹುಲ್ಲು ಈ ರೀತಿ ದಾನ ಮಾಡಿದ್ರೆ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಈ ತಿಂಗಳು ತುಳಸಿ, ಧಾನ್ಯ, ಹಸು, ನೆಲ್ಲಿಕಾಯಿ ಗಿಡ ಈ ರೀತಿ ದಾನ ಮಾಡಿದ್ರೆ ಅಂತೂ ವಿಶೇಷ ಮಹತ್ವ ಅಂತ ಹೇಳ್ತಾರೆ. ದೇವಸ್ಥಾನದಲ್ಲಿ, ನದಿಯ ದಡದಲ್ಲಿ, ರಸ್ತೆಯಲ್ಲಿ, ಮಲಗುವ ಸ್ಥಳದಲ್ಲಿ ಎಲ್ಲಾದರೂ ಆಗಲಿ ದೀಪ ಹಚ್ಚೋದು, ದೀಪದಾನ ಮಾಡೋದು ಒಳ್ಳೆಯದು ಅಂತ ಹೇಳಲಾಗತ್ತೆ.
ಇದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾರೆ. ಈ ಕಾರ್ತಿಕ ಮಾಸದಲ್ಲಿ ಒಂದು ವಿಷ್ಣು ದೇವಸ್ಥಾನದಲ್ಲಿ ದೀಪ ಹಚ್ಚಿದ್ರೆ ವಿಷ್ಣು ಸಾನ್ನಿಧ್ಯ ಸಿಗುತ್ತೆ, ಶಿವ ದೇವಸ್ಥಾನದಲ್ಲಿ ದೀಪ ಹಚ್ಚಿದ್ರೆ ಶಿವ ಸಾನ್ನಿಧ್ಯ ಸಿಗುತ್ತೆ ಅಂತ ಹೇಳ್ತಾರೆ. ದೂರದ ಸ್ಥಳದಲ್ಲಿ ದೀಪವನ್ನು ದಾನ ಮಾಡೋನು ನರಕದಿಂದ ಮುಕ್ತಿ ಪಡ್ಕೊಳ್ತಾನೆ ಅಂತ ಹೇಳಲಾಗುತ್ತೆ. ಈ ಮಾಸದಲ್ಲಿ ಬಾಳೆಹಣ್ಣು ಕೊಡೋದು, ಬಾಳೆಹಣ್ಣನ್ನು ದಾನ ಮಾಡೋದು, ಕಂಬಳಿ ದಾನ ಮಾಡೋದು ಒಳ್ಳೆಯದು. ವಿಷ್ಣುವನ್ನ ಬೆಳಗ್ಗೆ ಅಂದರೆ ಮುಂಜಾನೆನೇ ಪೂಜೆ ಮಾಡಬೇಕು ಅಂತ ಹೇಳಲಾಗುತ್ತೆ. ಮತ್ತೆ ರಾತ್ರಿ ದೀಪದಾನ ಮಾಡಬೇಕು ಅಂತ ಹೇಳ್ತಾರೆ. ಈ ರೀತಿ ಯಾರಿಗೆ ಎಷ್ಟಾಗುತ್ತೋ ಏನಾಗುತ್ತೋ ಅವರ ಶಕ್ತ್ಯಾನುಸಾರ ದಾನ ಧರ್ಮ ಇತ್ಯಾದಿಗಳನ್ನು ಮಾಡಿದ್ರೆ ಈ ಕಾರ್ತಿಕ ಮಾಸದಲ್ಲಿ ಹೆಚ್ಚಿನ ಫಲ ಸಿಗತ್ತೆ ಅಂತ ಪುರಾಣಗಳಲ್ಲಿ ಕೂಡ ಉಲ್ಲೇಖ ಆಗಿದೆ. ಒಟ್ಟಾರೆ ಕಾರ್ತಿಕ ಮಾಸ ಅಂದ್ರೇನೆ ಬಹಳ ಬಹಳ ಮಹತ್ವವುಳ್ಳ ಮಾಸ ಅಂತ ಇದರಿಂದನೇ ಗೊತ್ತಾಗತ್ತೆ. ಈ ರೀತಿ ಪ್ರತಿದಿನ ಒಂದೊಂದು ವಿಷಯ ವಿಚಾರಗಳನ್ನು ತಿಳ್ಕೊಳ್ತಾ ಹೋಗೋಣ. ಅದರ ಜೊತೆಯಲ್ಲಿ ಆಯಾ ದಿನದ ಜಪಗಳನ್ನು ಕೂಡ ಮಾಡ್ತಾ ಹೋಗೋಣಂತೆ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.